ಕೊಹ್ ಸಮುಯಿ ಥೈಲ್ಯಾಂಡಲ್ಲಿ ಆರನೇ ದಿವಸ. ಇವತ್ತಿನ ಫುಟೇಜ್ ನೋಡೋದು ನೀವು, ಈ ಥರ ಫುಟೇಜ್ ನೀವು ಯಾವತ್ತೂ ನನ್ನಿಂದ ನೋಡಿರಲ್ಲ ಅನಿಸುತ್ತೆ. It's so beautiful ಈ island that I will show it you. ಇದನ್ನ ನೋಡಿದ ಮೇಲೆ you will pack your bags and definitely come. ಈ ಓಷನ್ ಕಲರ್ ನೋಡಿ ಸ್ವಾಮಿ, ವರ್ಣನೆ ಮಾಡೋಕ್ಕೆ ಬರೋದಿಲ್ಲ ಅಷ್ಟೊಂದು ಚೆನ್ನಾಗಿ. ನನಗೆ ಏನು ಬ್ಲೇಡ್ ಹಿಡಿಯೋಕ್ಕೆ ಬರಲ್ಲ. That is a big problem, but look at it, look at it, it's just beautiful such. But ಇನ್ನೂ ನನಗೆ ಆ ಟ್ರಾಮಾಯಿಂದ ಆಚೆ ಬಂದಿಲ್ಲ. ಯಾವ ಟ್ರಾಮಾ ಹೇಳಿ? ನಾನು ಪಟಾಯದಲ್ಲಿ ನನ್ನ ಚಿನ್ನನ, ನನ್ನ ಡ್ರೋನ್ನ ಏನೋ ಕ್ರ್ಯಾಶ್ ಮಾಡಿಬಿಟ್ಟೆ ಗೊತ್ತಾ? ಆಮೇಲೆ ಹೊಸ ಡ್ರೋನ್ ತೊಗೊಂಡೆ. ಆ್ಯಂಡ್ because ಅವಳು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಬೇಕು ಅವಳನ್ನ, ಆಯಿತಾ? ಆ್ಯಂಡ್ ಇನ್ನೂ ಆ ಟ್ರಾಮಾ ಹೋಗಿಲ್ಲ. And even though I know all the functions, but ಕೈ ಇನ್ನೂ it's not giving that confidence to move as such. And ಎಲ್ಲಿ ಹೊಡ್ಕೊಂಡ್ಬಿಡ್ತಾಳೋ, ಎಲ್ಲಿ ಏನು ಕಾಣ್ದಿರೋದನ್ನ ಗುದ್ಕೊಂಡ್ಬಿಡ್ತಾಳೋ ವೈರ್ಗೆ ಏನು ಅಂತ, that is still a worry for me. But ಆದ್ರೂ whatever it's happening, ಮನಸ್ಸಲ್ಲಿ ಅದು the trauma is there, because 2 ವರ್ಷ ಚೆನ್ನಾಗಿ ನನ್ನ ಜೊತೆ ಸುತ್ಕೊಂಡು ಆಟಾಡ್ಕೊಂಡು ಹಾರಾಡ್ಕೊಂಡು ಎಲ್ಲ ಇದ್ಲು, ಆಯಿತಾ? ಏನೂ ಕಾಟ ಕೊಟ್ಟಿಲ್ಲ. ಯಾವಾಗಲೂ ಕೇಳೋಳು, ಸುತ್ಸೋ ಸುತ್ಸೋ ಸುತ್ಸೋ, ಎಲ್ಲ ಕಡೆ ಸುತ್ಸೋ, ನನ್ನ ನೋಡಬೇಕು, ನಾನು ಪ್ರಪಂಚ ನೋಡಬೇಕು ಅಂತ ನನ್ನ ಜೊತೆಗೆ ಸುತ್ತಾ ಇದ್ಲು. ನನ್ನ ಒಳ್ಳೆ ದೋಸ್ತ ಅವಳು, ಆಯಿತಾ? ಒಳ್ಳೆ ದೋಸ್ತು. ನೋಡಿ ಸ್ವಾಮಿ ಹೆಂಗಿದೆ. ಆ ಕಡೆ ನಿಮಗೆ ದೊಡ್ಡ ಐಲ್ಯಾಂಡ್ ಕಾಣ್ತಲ್ಲ, ಅದೇ ಕೋ ಪ್ಯಾನ್ ಗ್ಯಾನ್. ಹಿಂಗೆ ಕೋ ತಾವು ಅಂತಿದೆ, ಅದ್ರ ಪಕ್ಕದಲ್ಲೇ ಇದೆ ಚಿಕ್ಕ ಐಲ್ಯಾಂಡ್, ವೆರಿ ಬ್ಯೂಟಿಫುಲ್ ಅಂತೆ. ಅವೆರಡು ಐಲ್ಯಾಂಡ್ನ ಬಿಡ್ತಾ ಇದ್ದೀನಿ ನಾವು. I am not going. ಇವತ್ತು ಲಾಸ್ಟ್ ಡೇ, ನಾಳೆ ಬೆಳಿಗ್ಗೆ I am flying to Phuket, ಆಯಿತಾ? So because I want take that footage, ಜ್ಞಾಪಕ ಇದೆಯಾ ನಿಮಗೆ, that aeroplane next to the runway ಅಂದ್ಬಿಟ್ಟು. So that is what I have got plans. ನೋಡಿ, I would gone in between the road and pushed it, but ಆ ಕಾನ್ಫಿಡೆನ್ಸ್ ಇನ್ನೂ ಬಂದಿಲ್ಲ. ಓಕೆ, ಯಾಕಂದರೆ ನೀವು ಅಲ್ಲಿ ಪಟಾಯದಲ್ಲಿ ತೊಗೊಂಡಿದ್ದೀನಿ, ನೀವು ನೋಡಿಲ್ಲ ಅಂದ್ರೆ ಆ ವಿಡಿಯೋ ನೋಡಿ, ಎಷ್ಟು ಬ್ಯೂಟಿಫುಲ್ ತೊಗೊಂಡೆ ಬಿಫೋರ್ the drone crashed, ಆಯಿತಾ? I never knew that is gonna happen, but ಒಂದ್ಸಲಿ ಅದು ಹೊಡ್ತಾ ಬಿದ್ದ ಮೇಲೆ it is not about the money that 1,30,000 ಕಳ್ಕೊಂಡೆ, ಪ್ಲಸ್ ಇನ್ನೂ 82,000 ಇನ್ವೆಸ್ಟ್ ಮಾಡಬೇಕಾಯಿತು for the new drone upgrade ವರ್ಷನ್ಗೆ. ಇಲ್ಲಿ ತುಂಬ cheap. If you coming in, you buy and come, I will buy it from you, ಆಯಿತಾ? ಸೊ ಆ ಕಾನ್ಫಿಡೆನ್ಸ್ ಇನ್ನೂ ಬರ್ತಾ ಇಲ್ಲ. ಬಂದುಬಿಟ್ಟ ಮೇಲೆ I will show you. ಮುಂದೆ ನಿಮಗೆ ಸಮುದ್ರ ಕಾಣಬೇಕು. I don't know, it's too bright, it is not capturing. I think I need to exposure ಸ್ವಲ್ಪ ಕಮ್ಮಿ ಮಾಡ್ಬೇಕನ್ಸುತ್ತೆ ನನಗೆ. I still don't know how much my battery will last, ಆಯಿತಾ? ಅದು ಇನ್ನೂ have not understood, because I have to keep an eye on the drone, plus ನನ್ನ ಮಾನಿಟರ್ ನೋಡ್ಕೊಳ್ಬೇಕು. All this have to keep in mind, okay? So ಇವಾಗ ಇಲ್ಲಿ ಬಂದಾಗ ಕೈಯೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ ಕೆಳಗೆ ತೊಗೊಂಬರಕ್ಕೆ. ಯಾಕಂದರೆ ಹಿಂಗೇನೆ ತೊಗೊಂಡು ಬಂದೆ, ನನ್ನ ತಲೆ ಮೇಲೆ ಇದ್ಲು. It's about only 15 feet ಮೇಲಿದ್ಲು. ಅದು ಏನು ಮಾಡೋದು ಗೊತ್ತಿಲ್ಲ, ಸಕ್ಕಂತರ ತಳ್ಳಿಬಿಟ್ಟೆ ರೈಟಿಗೆ. ಅವಳು ಗಿಡಕ್ಕೆ ಗಡ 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 ಅಂತ ಹೊಡ್ಕೊಂಡು ಬಿದ್ಲು. ಜಂಪ್ ಹೊಡೆದೆ, ಹಿಡ್ಕೊಂಡೆ, ಇಟ್ಕೊಂಡೆ, ಥಡ್ ಅಂತ ಬಿದ್ದೋಗ್ಬಿಟ್ಲು. ಫುಲ್ ಸಿಕ್ಕಿಲ್ಲ ಕೈಗೆ. So this is how it happens when it happens, no, that trauma. But don't worry, I will get it. So ಇದನ್ನ ಇಲ್ಲಿಂದ ಆದಮೇಲೆ ಸ್ವಲ್ಪ ದೂರ ಹೋಗೋಣ, ಆಯಿತಾ? ಈ ಫುಟೇಜಲ್ಲಿ ನೋಡಿದ್ರಲ್ಲ, ದೂರದೊಂದು ಜಾಗ, ಆ ಜಾಗಕ್ಕೆ ಕರ್ಕೊಂಡು ಬರ್ತೀನಿ, ಆಯಿತಾ? ಇದೆಲ್ಲ ನಿಮಗೆ ರೋಡಲ್ಲಿ ಓಡಿಸ್ತಾನೆ ನಿಮಗೆಲ್ಲ ಕಾಣುತ್ತೆ ನಿಮಗೆ.
ಆಯಿತಾ? ಬಟ್ ಅನ್ಫಾರ್ಚುನೇಟ್ಲಿ ನೀವು ಅದನ್ನ ಶಾಟ್ ತೊಗೊಳ್ಬೇಕಂದ್ರೆ I can't hold the camera in the hand for simple reason ಬಂದು ನೋಡಿ, ಮಧ್ಯದಲ್ಲಿ ನುಗ್ಸೋಕ್ಕೆ I am taking left right left right, ಆ ಕಾನ್ಫಿಡೆನ್ಸ್ ಇನ್ನೂ ಬಂದಿಲ್ಲ. ಅದರ್ವೈಸ್ ನಾರ್ಮಲಿ ಅವ್ರಿಗೆ ಒಂದು ಅಂತ ಹೋಗ್ಬಿಡ್ತಿದ್ದೆ ನಾನು ಒಂದು ಸ್ಮೂತ್ ಆ್ಯಂಗಲಲ್ಲಿ. It is just not happening for me. Okay, so ನಿಮಗೆಲ್ಲ ನಿಮ್ಗೆ ಇದು ಕಾಣುತ್ತೆ, ಕಣ್ಣಿಗೆ ಕಾಣುತ್ತೆ, ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಏನಕ್ಕಂದರೆ it is down hill, full down, brake ಇಟ್ಕೊಂಡೇ ಬರಬೇಕು, ಆಯಿತಾ? ಸೊ ಕ್ಯಾಮ್ರಾ ಹೆಂಗೆ ಇಟ್ಕೊಳ್ಳೋದು, that is actually a big problem, ಆಯಿತಾ? ಸೊ ಒಂದು ಜಾಗ ಸಿಕ್ತು ನನಗೆ, ಆಯಿತಾ? ಬೆಳಗ್ಗೆ said give me something to eat, ಯಾಕಂದರೆ ತಿನ್ನಲ್ಲ ನಾನು, ಬಟ್ ಅಲ್ಲಿ ಕೂತ್ಕೊಂಡು ಈ ಫುಟೇಜ್ ತೊಗೊಳ್ಬೇಕಂದ್ರೆ I needed no. ಹಾರಿಸ್ಬೇಕಾದ್ರೆ ಒಂದು ಸ್ಪೀಡ್ ಬೋಟ್ ಹೋಗ್ತಾಯಿತ್ತು, I want to focus on that. But ಅಷ್ಟರೊಳಗೆ ನಾ ಸ್ಪೀಡ್ ಬೋಟು she went off. ನಾನು ಸ್ಪೋರ್ಟ್ಸ್ ಬೋಟ್ ಹಾಕಿದ್ರೆ ಅವಳನ್ನ ಅಟ್ಟಿಸ್ಕೊಂಡು ಹೋಗಿರುವೆ ನಾನು, ಆಯಿತಾ? ಅಟ್ಟಿಸ್ಕೊಂಡು ಗಿಡ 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 ಅಂತ ಹೋಗಿರೋಳು. But I have never tried sports ಮೋಡಲ್ಲಿ and all this have not tried. So ಅದಕ್ಕೆ I didn't want to take the risk as such. But in the open waters, open ಏರ್ಲಿ I can actually send her ಮಾಡ್ಬೋದು. I will try that, ಆಯಿತಾ? ಅದು I am telling you what is gonna happen. So ಇಲ್ಲಿ ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟ, ಆಯಿತಾ? They brought, I think ಕೋ ಪ್ಯಾನ್ಗ್ಯಾನಿಂದ ಬಂದಿರಬೇಕು ಮೋಸ್ಟ್ಲಿ ಅದು ಬೋಟು, ಸ್ಪೀಡ್ ಬೋಟು, ಈ ಐಲ್ಯಾಂಡ್ನ ತೋರ್ಸೋಕ್ಕವರು. ಯಾಕಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಈ ಐಲ್ಯಾಂಡ್ ಬಂದು ಅಲ್ಲಿಗೆ ಹೋಗ್ತಾರೆ, ಇಲ್ಲ ಆ ಐಲ್ಯಾಂಡಿಂದ ಇಲ್ಲಿಗೆ ಬರ್ತಾರೆ, ಆಯಿತಾ? So they will stay in one place only, ಆಯಿತಾ? ಸ್ವಲ್ಪ ಜನ ಇಲ್ಲೂ ಇರ್ತಾರೆ, ಅಲ್ಲೂ ಇರ್ತಾರೆ. I wanted to circle on the boat, but ಇಲ್ಲಿ they was so sweet, they so nice, they were waving at me and saying that ನಂದು ಫುಟೇಜ್ ತಗೋ, ನಂದು footage, see see, they waving, they see, ಆಯಿತಾ? ಆ ಸಿಯಲ್ಲಿ ನನ್ನ they're seeing, they watching me, they want to be in the frame as such. ಸ್ಮೂತಾಗಿ ರೌಂಡ್ ಹೊಡಿಬೇಕಾಯ್ತು ಆ್ಯಕ್ಚುಲಿ ನಾನು. I told ನಾ that trauma ಇದೆ, ಆಯಿತಾ? ಅದು it's okay. ಹಾಂ, ಈ ಡ್ರೋನು ಅಡ್ವಾಂಟೇಜ್ ಏನು ಗೊತ್ತಾ? It goes really high, 320 ಎಲ್ಲ 500 ಮೀಟರ್ಸು, ಅರ್ಧ ಕಿಲೋಮೀಟರ್ ಮೇಲೆ ಕಳಿಸ್ಬಿಡ್ಬೋದು. But I was getting a signal that you might be violating the whatever the rules they have in Thailand ಅಂದ್ಬಿಟ್ಟು. ಸೊ ಅದಕ್ಕೆ ಏನು ಮಾಡಿದೆ, ಸರ್ರ ಅಂತ ಕೆಳಗೆ ಇಳಿಸ್ಕೊಂಡ್ಬಿಟ್ಟೆ. I don't want to get into trouble and all that. ಸುಮ್ಮನೆ ಬೇರೆ ದೇಶದಲ್ಲಿ ಸಿಕ್ಕಾಕಬಿಟ್ಟು, ಆಯಿತಾ, ಸುಮ್ಮನೆ ಒಂದು ವರ್ಷ ಜೈಲಿಗೆಲ್ಲ ಹೋಗೋದು. ಇದು ಬೈಕಲ್ಲಿ ಬರಬೇಕಾದ್ರೆ ನಿಮಗೆಲ್ಲ ಕಾಣುತ್ತಾ, ಓಷನ್ ಕಾಣುತ್ತಲ್ಲ, ಅದು ಚೆನ್ನಾಗಿ ಕಾಣ್ತದೆ ಸ್ವಾಮಿ, ಆಯಿತಾ? ನೋಡಿ ಹೆಂಗಿದೆ, ಹೆಂಗಿದೆ ನೋಡಿ. ಈ ಸೈಡ್ ಬೀಚ್ ಇದೆಲ್ಲ, ನಥಾನ್ ಪಿಯರಲ್ಲಿ ಇಳ್ಕೊಳ್ತೀರಾ ನೀವು. ಇಳ್ಕೊಂಡ್ಮೇಲೆ ಲೆಫ್ಟ್ ಸೈಡಲ್ಲಿ ಪೂರ್ತಿ ವೆಂಚರ್ ಟ್ರೈ ಮಾಡಿ, ಆಯಿತಾ? ಇದು ಲೆಸ್ ಕ್ರೌಡೆಡು, ಆಯಿತಾ? ಚುಯಾಂಗ್ ಬೀಚ್ ಅಂತ ಇದೆ, ಆ ಕಡೆ ಹೋಗ್ಬಿಟ್ರಂತೂ ತುಂಬ ಕ್ರೌಡೆಡ್ ನಿಮಗೆ. It is like you gone to Bangalore only, ಆಯಿತಾ? ಸೊ ಈ ಸೈಡ್ ಬೀಚಲ್ಲಿ ನೋಡಿ, less crowded and beautiful and the clear waters, jogging ಮಾಡ್ಕೊಂಡು you can get fit and all stuff. But ಈ ಶಾಟ್ ನನಗೆ ಸಮ್ I like it, ಯಾಕಂದರೆ ಟಾಪಿಂದ ಫುಲ್ ಕೆಳಗೆ ತೊಗೊಂಡು ಬಂದೆ and watching the traffic move, ಆಯಿತಾ? So I mean, I think I am getting used to it little bit more, ಆಯಿತಾ? Little bit more. ಅವಳು, ನಾನು ಬೆಂಗಳೂರು ಬರ್ತಾಯಿದ್ದೀನಿ, ಬೆಂಗಳೂರು ಬಂದಾಗ ಅವಳು ಅಡ್ಮಿಟ್ ಮಾಡಿಬಿಟ್ಟು and then we will decide.
Okay, so ಇಲ್ಲಿ this is the Koh Samui ಅಂತ ಒಂದು ಬೋರ್ಡ್ ಇದೆ, ಲವ್ ಅಂದ್ಬಿಟ್ಟು, ನಥಾನ್ ಪಿಯರ್ ಹತ್ರನೇ, ಆಯಿತಾ? ವಾಟರ್ ಸಮ್ಟೈಮ್ಸ್ ರಿಸೀಡ್ ಆಗುತ್ತೆ. ರಿಸೀಡ್ ಅಂದರೆ ಹಿಂದೆ ಎಳ್ಕೊಂಡ್ಬಿಡುತ್ತೆ. ಲೋ ಟೈಡ್ ಆದಾಗ ಏನಾಗುತ್ತೆ ನಿಮಗೆ, ಸ್ಯಾಂಡ್ ಎಲ್ಲ ಓಪನ್ ಆಗಿಬಿಡುತ್ತೆ, you can walk. ಆವಾಗ ನಂಗೆ ತಿಳಿದು ಬಂತು, ಹೈ ಟೈಡ್ ಆದ್ರೂ ಮುಳುಗೋಷ್ಟು ನೀರಿರಲ್ಲ, ಆಳನೇ ಇಲ್ಲ. You see flat land, ಆಯಿತಾ? It's is flat, but ನೀವು ನಡ್ಕೊಂಡು ಹೋಗ್ತಿದ್ರೆ ನಿಮಗೆ you will get water on the right, left, ಎಲ್ಲ ಕಡೆ ವಾಟರ್ ಇರ್ತದೆ ನಿಮಗೆ. So it will feel like ಏನೋ ಡ್ರೋನ್ ಶಾಟ್ ಹಾರಿಸ್ಬಿಟ್ರಂತೂ you will get beautiful shots. Beautiful ಅಂದರೆ ಬ್ಯೂಟಿಫುಲ್. ಕಣ್ಗೂ ಕಾಣಿಸ್ತಾ ಇರುತ್ತೆ, ಬಟ್ ಕ್ಯಾಮ್ರಾನ actually position the camera in the right place to capture it is only the problem, ಆಯಿತಾ? ನನ್ನ ಕಣ್ಣು ಕಾಣಿಸ್ತಾ ಇದೆ, but I think I didn't do a good job. I could done a great job. I am happy that I am here, but unfortunately the frame was not too big to show it. See, everywhere water, because ಈ ಜಾಗದಲ್ಲಿ ಓಪನ್ ಆಗಿಬಿಟ್ಟಿದೆ land. It's beautiful, yeah. I mean, it reminds me of Andaman, Diglipur. ದಿಗ್ಲಿಪುರ್ಲಿ if you just go one island ಇನ್ನೊಂದು ಐಲ್ಯಾಂಡ್ ನಡ್ಕೊಂಡೇ ಹೋಗ್ಬಿಡ್ಬೋದು 1 ಕಿಲೋಮೀಟ್ರ್, ಆಯಿತಾ? ವಾಟರ್ will be just ಒಂದು ಪ್ಯಾಚ್ ಓಪನ್ ಆಗುತ್ತೆ, ಆಯಿತಾ? ದಿಗ್ಲಿಪುರ್ ಜ್ಞಾಪಕ ಇಟ್ಕೊಳ್ಳಿ. You should try it in India. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿ stay safe, stay healthy, stay alive. ಬರಲಾ?